ಆತ್ಮೀಯ ಸಮಸ್ತ ಕನ್ನಡ ನಾಡಿನಲ್ಲಿರತಕ್ಕಂಥ ನಮ್ಮ ಎಲ್ಲ ಪ್ರಿಯ ಮಿತ್ರರೇ ಹಾಗೂ ಬಂಧು ಬಳಗದ ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷವಾದಂಥ ಮಾಹಿತಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಅಪಘಾತಗಳ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ತೇನೆ. ಏನೆಂದ್ರೆ, ಕರ್ನಾಟಕದ ಕಾರ್ಮಿಕ ಇಲಾಖೆಯು ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯಿಂದ ಅಪಘಾತ ಪರಿಹಾರ ಯೋಜನೆಯನ್ನ ಜಾರಿಗೆ ತರಲಾಗಿರ್ತದ. ಇದರಿಂದ ನೋಂದಾಯಿತ ಕಾರ್ಮಿಕರಿಗೆ ಇದೊಂದು ರೀತಿಯ ಕಲ್ಯಾಣ ಯೋಜನೆ ಆಗಿರುವುದರಿಂದ ನೋಂದಾಯಿತ ಕಟ್ಟಡ ಕಾರ್ಮಿಕನಿಗೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಅಕಸ್ಮಾತ್ತಾಗಿ ಅವರಿಗೆ ಅಪಘಾತವಾದಾಗ ಕಾರ್ಮಿಕರ ನಷ್ಟ ಪರಿಹಾರ ಕಾಯ್ದೆ 1923ರ ಅನ್ವಯ ಆ ಒಂದು ಸಂಸ್ಥೆಯ ನಿರ್ದೇಶಕನು ಅಪಘಾತ ಪರಿಹಾರವನ್ನ ನೀಡಬೇಕಾಗ್ತದ. ಈ ಒಂದು ಯೋಜನೆ ಅಡಿಯಲ್ಲಿ ಉದ್ಯೋಗದ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದಾಗ ಪ್ರತಿಯೊಬ್ಬ ನೋಂದಾಯಿತ ನಿರ್ಮಾಣ ಕಾರ್ಮಿಕನಿಗೆ ಉದ್ಯೋಗಾತರರು ನೌಕರರ ಕಾಯ್ದೆ ಅಡಿಯಲ್ಲಿ ಇದರ ಒಂದು ಪರಿಹಾರವನ್ನ ನೀಡಲಾಗ್ತದ. ಇದರಲ್ಲಿ ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರು ಕೆಲಸದ ಸಂದರ್ಭದಲ್ಲಿ ಅನೇಕ ಅಪಾಯಗಳನ್ನ ಎದುರಿಸಬೇಕಾಗಿರ್ತದ. ಅಕಸ್ಮಾತ್ತಾಗಿ ಆ ಒಂದು ಸಂದರ್ಭದಲ್ಲಿ ಅಪಘಾತಗಳು ಉಂಟಾದ್ರೆ ಇಡೀ ಜೀವನವನ್ನ ಸಂಕಷ್ಟದಿಂದ ಎದುರಿಸಬೇಕಾಗ್ತದ. ಇದನ್ನ ಸರ್ಕಾರ ಕಾರ್ಮಿಕರ ಹಿತರಕ್ಷಣೆಗಾಗಿ ಪರಿಹಾರ ಯೋಜನೆಯನ್ನು ರೂಪಿಸಲಾಗಿರುವಂತದ್ದು. ಯಾವ ರೀತಿಯಾಗಿ ಇದರ ಅಪಘಾತ ಪರಿಹಾರವನ್ನು ಕೊಡ್ತಾರೆ ಅಂತ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಕಾರ್ಮಿಕರ ಇಲಾಖೆಯಲ್ಲಿ ಸಾಮಾಜಿಕವಾಗಿರತಕ್ಕಂಥ ಒಂದು ಹಿತದೃಷ್ಟಿಯಿಂದ ಪರಿಹಾರ ಸೌಲಭ್ಯವನ್ನು ಜಾರಿಗೆ ತಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಆಕಸ್ಮಿಕ ಘಟನೆಗಳಲ್ಲಿ ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಒಳಗಾದಲ್ಲಿ ಕಾರ್ಮಿಕರಿಗೆ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಅವರ ಆ ಒಂದು ಕುಟುಂಬಗಳಿಗೆ ನಗದು ಪರಿಹಾರವನ್ನು ಒದಗಿಸಲಾಗುತ್ತದೆ. ಇದರ ಜೊತೆಗೆ ನೌಕರರ ಪರಿಹಾರ ಕಾಯ್ದೆ ಅಡಿಯಲ್ಲಿ ಸಾವು ಹಾಗೂ ಅಂಗವೈಕಲ್ಯ ಪರಿಹಾರವನ್ನ ನೀಡಲಾಗುತ್ತದೆ. ಅಪಘಾತಗಳ ಪರಿಹಾರ ನಿಯಮ 47ರ ಅನ್ವಯ ಅಪಘಾತ ಅಂದ್ರೆ ಯಾವುದೇ ರೀತಿಯ ಅಪರಾಧದ ಉದ್ದೇಶಗಳಿಲ್ಲದೆ ಇರುವುದರಿಂದ ಅನಿರೀಕ್ಷಿತವಾಗಿರತಕ್ಕಂಥ ಇನ್ನೊಂದು ಘಟನೆ ಆಗಿರಬಹುದು. ಆ ಒಂದು ವ್ಯಕ್ತಿಗೆ ಸಂಬಂಧಿಸಿರತಕ್ಕಂಥ ಮರಣ ಅಥವಾ ಅಂಗವೈಕಲ್ಯ ಆದ್ರೆ, ಒಂದು ವೇಳೆ ಉದ್ಯೋಗದ ಸ್ಥಳದಿಂದ ಹೊರಗಡೆ ಅಪಘಾತ ಸಂಭವಿಸಿದ್ರು ಕೂಡ ಫಲಾನುಭವಿಗೆ ಆ ಒಂದು ಮಂಡಳಿಯಿಂದ ಈ ಒಂದು ನಿಯಮದ ಅಡಿಯಲ್ಲಿ ಅಪಘಾತ ಪರಿಹಾರವನ್ನ ನೀಡಬೇಕಾಗ್ತದ. ಸಹಜ ಮರಣ ಅಂದ್ರೆ ಆತ್ಮಹತ್ಯೆಗಳಾಗಿರಬಹುದು, ಇಂಥ ಕೆಲವೊಂದಿಷ್ಟು ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ಹಾನಿ ಮಾಡಿಕೊಳ್ಳುವಂತದ್ದಾಗಿರಬಹುದು. ಅದೇ ರೀತಿಯಾಗಿ ಮಾದಕ ದ್ರವ್ಯ ಹಾಗೂ ಔಷಧಿಗಳಿಗೆ ಸಂಬಂಧಿಸಿರತಕ್ಕಂಥ ಮರಣ ಆಗಿರಬಹುದು. ಇದಿಷ್ಟೇ ಅಲ್ಲದೆ ಕ್ರಿಮಿನಲ್ ಉದ್ದೇಶದಿಂದ ಕಾನೂನಿನ ಉಲ್ಲಂಘನೆಯನ್ನ ಮಾಡಿ ಆ ಒಂದು ಸಂದರ್ಭದಲ್ಲಿ ಸಂಭವಿಸಿರತಕ್ಕಂಥ ಸಾವು ಆಗಿರಬಹುದು. ಅದರಲ್ಲಿ ಚಿಕಿತ್ಸೆಗಳು ಹಾಗೂ ಮಧ್ಯಸ್ಥಿಕೆಗಳು, ಲೈಂಗಿಕವಾಗಿ ಹರಡಿರತಕ್ಕಂಥ ರೋಗಗಳು. ಇದರಲ್ಲಿ ಪರಿಹಾರ ಯಾವ ರೀತಿ ಅಂದ್ರೆ, ಸಾವಿಗೀಡಾಗಿರತಕ್ಕಂಥ ಸಂದರ್ಭದಲ್ಲಿ ಮೊದಲ ನಾಮಿನಿಗೆ 5 ಲಕ್ಷ ರೂಪಾಯಿ ಪರಿಹಾರವನ್ನ ನೇರ ನಗದು ವರ್ಗಾವಣೆ ಅಂದ್ರೆ ಡಿಬಿಟಿ ಮೂಲಕ ಜಮೆಯನ್ನ ಮಾಡಲಾಗ್ತದ. ಆನಂತರ ಶಾಶ್ವತವಾಗಿ ಅಂಗವೈಕಲ್ಯ ಪರಿಹಾರ, ಅದರಲ್ಲಿ 2 ಲಕ್ಷ ರೂಪಾಯಿ ನೇರ ನಗದು ವರ್ಗಾವಣೆಯ ಮುಖಾಂತರ ಅಂದ್ರೆ ಡಿಬಿಟಿ ಮೂಲಕ 2 ಲಕ್ಷ ಪರಿಹಾರವನ್ನು 50% ರಷ್ಟು ಜಮಾ ಮಾಡಲಾಗ್ತದ. ಇದರಲ್ಲಿ ವಿಶೇಷವಾಗಿ ಕರ್ನಾಟಕದ ಅಂಗವೈಕಲ್ಯರ ಪ್ರಯೋಜನಗಳು ಏನಂದ್ರೆ, ಪ್ರಾಮಾಣಿಕದ ಅನುಗುಣವಾಗಿ 1 ಲಕ್ಷ ರೂಪಾಯಿ 50% ರಷ್ಟು ಡಿಬಿಟಿ ಮುಖಾಂತರ ನೇರ ನಗದು ವರ್ಗಾವಣೆಯನ್ನ ಮಾಡಲಾಗ್ತದ. ಅದರಲ್ಲಿ ಅರ್ಜಿದಾರರು ಕಟ್ಟಡ ಕಾರ್ಮಿಕರಾಗಿರ್ಬೇಕಾಗ್ತದ.
ಅಸಂಘಟಿತವೂ ಕೂಡ ಇದರಲ್ಲಿ ಒಳಗೊಂಡಿರ್ತದ. 18 ವರ್ಷ ಮೇಲ್ಪಟ್ಟವರಾಗಿರಬೇಕು. ಆ ನಂತರ ಅರ್ಜಿದಾರರು ಒಂದು ನಿರ್ದಿಷ್ಟ ವರ್ಷದಲ್ಲಿ 90 ದಿನಗಳ ಕಾಲ ಕಟ್ಟಡ ನಿರ್ಮಾಣ ಕೆಲಸದಲ್ಲಿ ಕೆಲಸವನ್ನ ಮಾಡಿರ್ಬೇಕಾಗ್ತದ. ಅದರಂತೆ ಈ ಒಂದು ಕಲ್ಯಾಣ ಯೋಜನೆಯ ಅರ್ಜಿಗಾಗಿ ಅರ್ಜಿದಾರರು ಕರ್ನಾಟಕ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯ ಅಡಿಯಲ್ಲಿ ನೋಂದಾಯಿತ ನಿರ್ಮಾಣ ಕಾರ್ಮಿಕರಾಗಿರ್ಬೇಕಾಗ್ತದ. ಅದರಂತೆ ಅಪಘಾತ ಪರಿಹಾರ ಆ ಒಂದು ಉದ್ಯೋಗದ ಸಂದರ್ಭದಲ್ಲಿ ಅಥವಾ ಕೆಲಸದ ಹೊರಗಡೆ ಸಂಭವಿಸಿರ್ಬೇಕಾಗ್ತದ. ಇದರಲ್ಲಿ ಯಾವ ರೀತಿಯಾಗಿ ನೋಂದಣಿ ಮಾಡ್ಕೋಬೇಕಂದ್ರೆ ಅದರ ಒಂದು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಹೊಸ ನಿರ್ಮಾಣ ಕೆಲಸಗಾರರಾಗಿ ನೋಂದಾಯಿಸಿಕೊಳ್ಬೇಕಾಗ್ತದ. ಅದರ ಸಲುವಾಗಿ ನೋಂದಾಯಿಸಿ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಆ ನಂತರ ಆಧಾರ್ ಲಿಂಕ್ ಆಗಿರತಕ್ಕಂತ ಮೊಬೈಲ್ ನಂಬರ್ ಅನ್ನ ನಮೂದಿಸಬೇಕಾಗ್ತದ. ಅದರಂತೆ ಅದರಲ್ಲಿ ಸ್ವೀಕರಿಸಿರತಕ್ಕಂತ OTP ಯೊಂದಿಗೆ ಪರಿಶೀಲನೆಯನ್ನ ಮಾಡ್ಕೋಬೇಕಾಗ್ತದ. ಆ ನಂತರ ಡ್ಯಾಶ್ ಬೋರ್ಡ್ ನಿಂದ ಸ್ಕೀಮ್ಗಳು ಎನ್ನುವಂತ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಆಯ್ಕೆ ಮಾಡ್ಕೊಂಡಾದ್ಮೇಲೆ ಅದರಲ್ಲಿ ಅಪಘಾತ ಸಹಾಯ ಪರಿಹಾರ ಯೋಜನೆಯನ್ನ ಆಯ್ಕೆ ಮಾಡಿಕೊಂಡು ಕಡ್ಡಾಯವಾಗಿರತಕ್ಕಂತ ವಿವರಗಳನ್ನ ಭರ್ತಿ ಮಾಡ್ಕೋಬೇಕಾಗ್ತದ. ಅದರಲ್ಲಿ ಅಗತ್ಯ ಇರತಕ್ಕಂತ ಎಲ್ಲ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿ, ಅದಾದ್ಮೇಲೆ ವಿವರಗಳ ಒಂದು ಪರಿಶೀಲನೆಯನ್ನ ಮಾಡಿಕೊಂಡು ಘೋಷಣೆಯ ಒಂದು ಪೆಟ್ಟಿಗೆಯನ್ನ ಪರಿಶೀಲನೆ ಮಾಡಿಕೊಂಡು ಸಲ್ಲಿಸು ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಮತ್ತೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗ್ತದ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು ನೋಂದಾಯಿತ ಮೊಬೈಲ್ ಸಂಖ್ಯೆ ಹಾಗೂ OTPಯನ್ನು ನಮೂದಿಸಿಕೊಂಡು ಡ್ಯಾಶ್ ಬೋರ್ಡ್ ನಲ್ಲಿ ಇರತಕ್ಕಂತ ನವೀಕರಣ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ಅಗತ್ಯ ಇರತಕ್ಕಂತ ವಿವರಗಳನ್ನ ಭರ್ತಿ ಮಾಡಿಕೊಂಡು ನವೀಕರಣಗಳನ್ನ ಪರಿಶೀಲಿಸಿ ಹಾಗೂ ಸಲ್ಲಿಸಿ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಇದರಲ್ಲಿ ಎಲ್ಲರೂ ಸ್ಪಷ್ಟವಾಗಿ ಗಮನಿಸ್ರಿ. ಏನಂದ್ರೆ ಇದರಲ್ಲಿ ನಾನೊಂದು ಮಾತನ್ನ ಹೇಳ್ತಿರ್ತೀನಿ. ಪ್ರತಿ 3 ವರ್ಷಗಳಿಗೊಮ್ಮೆ ಕರ್ನಾಟಕದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ತಮ್ಮ ಒಂದು ನೋಂದಣಿಯನ್ನ ನವೀಕರಿಸಬೇಕಾಗ್ತದ. ಅದರ ಒಂದು ಅವಧಿಯ ಒಳಗಾಗಿ ನವೀಕರಿಸದೇ ಇದ್ರೆ ಒಂದು ವರ್ಷಕ್ಕಿಂತ ಹೆಚ್ಚಿನ ಒಂದು ಅವಧಿಯನ್ನ ನೀಡಲಾಗ್ತದ. ಅದರ ನಂತರ ನೋಂದಣಿ ಅಮಾನ್ಯವಾಗ್ತದ. ಇದರಲ್ಲಿ ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಗಳು ಬೇಕೆಂದ್ರೆ ನಾನು ಸಾಲ್ವ್ ಮಾಡ್ತಾ ಬರ್ತೀನಿ. ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಿಸಲ್ಪಟ್ಟಿರ್ತಕ್ಕಂಥ ಗುರುತಿನ ಚೀಟಿ, ಆನಂತರ ಕಾರ್ಮಿಕರ ಗುರುತಿನ ಚೀಟಿ, ಉದ್ಯೋಗಾತರದಿಂದ ಭರ್ತಿ ಮಾಡಿರ್ತಕ್ಕಂಥ ನಮೂನೆ 21 ಹಾಗೂ 21A ಇವೆರಡೂ ಬೇಕಾಗ್ತವ. ಇವೆರಡೂ ಅರ್ಜಿಯನ್ನ ಸಲ್ಲಿಸಬೇಕು. ಅದರಲ್ಲಿ ಅಪಘಾತದಿಂದ ಮರಣ ಹೊಂದಿದ್ದಲ್ಲಿ ಮರಣ ಪ್ರಮಾಣ ಪತ್ರ, ಅದಷ್ಟೇ ಅಲ್ಲದೆ ಮರಣೋತ್ತರ ಪರೀಕ್ಷೆಯ ವರದಿಯನ್ನ ಮಾಡ್ತಾರ. ಆನಂತರ ನಾಮಿನಿಯ ಯಾವುದೇ ರೀತಿಯ ಫೋಟೋ ಅಥವಾ ಗುರುತಿನ ಚೀಟಿ ಬೇಕು. ಆನಂತರ ಅಪಘಾತ ಸಂಭವದ ಕುರಿತಂತೆ FIR xerox, ವೈದ್ಯಕೀಯ ವರದಿ, ಫಲಾನುಭವಿ ಮರಣ ಹೊಂದಿದ್ದಲ್ಲಿ ಅವರ ಒಂದು ನಾಮನಿರ್ದೇಶಿತರ ಬ್ಯಾಂಕ್ ಖಾತೆ ವಿವರಗಳು ಬೇಕಾಗ್ತವ. ಆನಂತರ ಅಂಗವೈಕಲ್ಯತೆಯ ಪ್ರಕರಣ ಇದ್ದಲ್ಲಿ ಅವರ ಒಂದು ಶೇಕಡವಾರು ಪ್ರಮಾಣ ನಮೂದಿಸಬೇಕಾಗ್ತದ. ಫಲಾನುಭವಿ ಅಂಗವೈಕಲ್ಯಕ್ಕೆ ಒಳಗಾದ ನಂತರ ತಪಾಸಣೆಯನ್ನ ಮಾಡಿರ್ತಕ್ಕಂಥ ಸರ್ಕಾರದ ಮಾನ್ಯತೆಯನ್ನ ಪಡೆದಿರತಕ್ಕಂಥ ಖಾಸಗಿ ಆಸ್ಪತ್ರೆಯ ವೈದ್ಯರಿಂದ ಶೇಕಡವಾರು ಅಂಗವೈಕಲ್ಯತೆಯ ವೈದ್ಯಕೀಯ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗ್ತದ. ಅಪಘಾತ ಸಂಭವಿಸಿದ ಒಂದು ವರ್ಷದ ಒಳಗಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಈ ಒಂದು ಅರ್ಜಿಯ ಪರಿಶೀಲನೆ ಹಾಗೂ ಅನುಮೋದನೆಯನ್ನ ನೀಡಬೇಕಾಗ್ತದ. ಇದರ ಈ ಒಂದು ಹೆಚ್ಚಿನ ಮಾಹಿತಿಯನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇದಿಷ್ಟು ಈ ಹೊತ್ತಿನ ಕರ್ನಾಟಕದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಂಡಳಿಯ ಯಾವ ರೀತಿಯಾಗಿ ಪರಿಹಾರವನ್ನು ಪಡೆಯಬೇಕೆಂದು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಿಗೂ ಒಂದು ಮನವಿಯನ್ನು ಕೇಳುವುದರ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.